ನಮಸ್ಕಾರ. ಒಂದು ಒಳ್ಳೆಯ ಮಾತು, ಸ್ಪರ್ಶ, ನಗು ನಮ್ಮ ಬದುಕಿನ ಹಾದಿಯನ್ನೇ ಬದಲಾಯಿಸ್ಬಿಡ್ತದೆ. ಒಂದು ಒಳ್ಳೆಯ ಮಾತು, ಒಂದು ಒಳ್ಳೆಯ ಸ್ಪರ್ಶ, ಒಂದು ಒಳ್ಳೆಯ ನಗು ನಮ್ಮ ಬದುಕಿನ ಹಾದಿಯಷ್ಟೇ ಬದಲಿಸೋದಿಲ್ಲ, ಇತರರ ಬದುಕಿನ ದಾರಿಯನ್ನು ಕೂಡ ಬದಲಿಸಬಲ್ಲ ಶಕ್ತಿ ಇವುಗಳಿಗೆ ಇದೆ. ಅದಕ್ಕಾಗಿ ನಾವು ಮುಖದ ಮೇಲೆ ಸದಾ ಸಂತೃಪ್ತಿಯ ಒಂದು ನಗುವನ್ನು ಹೊತ್ತಿರಬೇಕು. ಜೊತೆಗೆ ಅದು ಇತರರಿಗೆ ಒಂದು ಒಳ್ಳೆಯ ಸಂದೇಶವನ್ನು ನಾವು ನೀಡಿದಂತಾಗ್ತದೆ. ಅಂದ್ರೆ ಅವರಿಗೆ ನೋಡಿದ ಕೂಡಲೇ ಖುಷಿಯಾಗ್ತದೆ. ಮತ್ತು ನಮಗೂ ಕೂಡ ಆ ಸಂತೋಷದ ಒಂದು ಭಾವ ಸದಾ ನಮ್ಮ ಮನಸ್ಸಿನಲ್ಲಿ ಇರ್ತದೆ. ಈ ರೀತಿ ನಮ್ಮ ಮುಖದ ಮೇಲೆ ನಗೆಯ ಒಂದು ಆಭರಣವನ್ನು ಹಾಕಿಕೊಳ್ಳುವುದರಿಂದ ನಮ್ಮ ಬದುಕು ಶ್ರೀಮಂತವಾಗ್ತದೆ. ಮತ್ತು ಒಂದು ಒಳ್ಳೆಯ ಸ್ಪರ್ಶ ನೋಡ್ರಿ, ನಾವು ಮಗು ನಮ್ಮ ಕೈಗೆ ಸಿಕ್ತು ಅಂದರೆ ನಾವೇನು ಮಾಡ್ತೀವಿ? ಮಗುವನ್ನು ಎತ್ತಿ ಮುದ್ದಾಡ್ತೀವಿ ಮುದ್ದಾಡ್ತೀವಿ ನಾವು. ನೋಡ್ರಿ, ಅದರ ಆ ಆ ಸ್ಪರ್ಶದಲ್ಲಿ ಒಂದು ಎಷ್ಟು ಒಳ್ಳೆತನ ಇದೆ, ಎಷ್ಟು ಮುಗ್ಧತೆ ಇದೆ, ಎಷ್ಟು ಶ್ರೇಷ್ಠತೆ ಇದೆ. ಅಂಥ ಸ್ಪರ್ಶದಿಂದ ನಮ್ಮ ಆತ್ಮೀಯರು ಕಂಡಾಗ, ಬಹಳ ದಿನಗಳ ನಂತರ ಆತ್ಮೀಯರು ಕಂಡಾಗ ತಬ್ಕೊಂತೀವಿ ನಾವು. ಮಿತ್ರರಾಗ್ಬೋದು, ನಮ್ಮ ಮಕ್ಕಳಾಗ್ಬೋದು, ನಾವು ತಬ್ಕೊಂತೀವಿ. ಯಾಕಂದರೆ ಆ ಒಂದು ಸ್ಪರ್ಶ ಅನ್ಯೋನ್ಯತೆಯನ್ನು ತಂದು ಕೊಡ್ತದ, ಅನ್ಯೋನ್ಯತೆಯ ಭಾವವನ್ನು ಸೂಚಿಸ್ತದ, ಅದರಲ್ಲಿ ಒಂದು ಭರವಸೆಯ ಒಂದು ತುಂಬಿರ್ತದೆ. ಅದಕ್ಕಾಗಿ ಅಂಥ ಸ್ಪರ್ಶಗಳು ಬದುಕಿಗೆ ಬೇಕು. ಒಳ್ಳೆಯ ಸ್ಪರ್ಶ, ಒಳ್ಳೆಯ ನಗು, ಒಳ್ಳೆಯ ಮಾತು, ಇವು ಮೂರು ನಮ್ಮ ಬದುಕಿನ ದಾರಿಯನ್ನು ಅಷ್ಟೇ ಬದಲಿಸೋದಿಲ್ಲ, ನಮ್ಮ ಎದುರಿಗೆ ಇರೋಂಥವ್ರು ವ್ಯಕ್ತಿಗಳ ಬದುಕಿನ ದಾರಿಯನ್ನು ಕೂಡ ಬದಲಿಸ್ತವೆ. ನಮ್ಮ ದಾರಿ, ನಮ್ಮ ಬದುಕಿನ ದಾರಿ ಕೂಡ ಬದಲಾವಣೆ ಆಗ್ತದೆ. ಜೊತೆಗೆ ನಮ್ಮ ಎದುರಿಗಿರತಕ್ಕಂಥ ವ್ಯಕ್ತಿಗಳ ಬದುಕಿನ ದಾರಿ ಮತ್ತೊಬ್ಬರಿಗೂ ಕೂಡ, ನಮ್ಮ ಮತ್ತೊಬ್ಬರ ಬದುಕಿಗೂ ಕೂಡ ನಾವು ಪ್ರೇರಣೆಯನ್ನು ನೀಡಬಹುದು ನಮ್ಮ ಮಾತುಗಳ ಮೂಲಕ, ನಮ್ಮ ನಗೆಯ ಮೂಲಕ, ನಮ್ಮ ಒಳ್ಳೆಯ ಸ್ಪರ್ಶದ ಮೂಲಕ. ಒಳ್ಳೆಯ ಮಾತು, ಒಳ್ಳೆಯ ನಗು, ಕುಹುಕದ ನಗು ಅಲ್ಲ, ಒಳ್ಳೆಯ ನಗು. ಇಲ್ಲಿ ನಗುವಿನಲ್ಲಿ ಬಹಳಷ್ಟು ರೀತಿ ಅದಾವೆ, ಆದರೆ ಈ ಕುಹುಕದ ನಗು ಬೇರೆ, ಒಳ್ಳೆಯ ನಗು ಬೇರೆ. ಮಾತುಗಳಲ್ಲಿ ಅನೇಕ ರೀತಿ ಮಾತುಗಳದಾವೆ, ಒಳ್ಳೆಯ ಮಾತುಗಳು ಬೇರೆ. ಅದಕ್ಕೆ ನಾವು ಇದನ್ನು ಅರ್ಥೈಸ್ಕೊಳ್ಬೇಕು. ಒಳ್ಳೆಯ ಮಾತು, ಒಳ್ಳೆಯ ನಗು, ಒಳ್ಳೆಯ ಸ್ಪರ್ಶ ನಮ್ಮ ಜೀವನದಲ್ಲಿ ನಾವು ಅಳವಡಿಸ್ಕೊಂಡಿದ್ದೇವಂದ್ರೆ ಇದರಿಂದ ನಮ್ಮ ಬದುಕಿನ ಏನು ದಾರಿ ಅದಲ್ಲ, ಅದು ಬಹಳ ಸೊಗಸಾದ ದಾರಿ ಆಗ್ತದೆ, ಒಂದು ಸುಂದರವಾದ ದಾರಿ ಆಗ್ತದೆ. ಅದರಲ್ಲಿ ನಾವು ಆನಂದದಿಂದ ನಡೆಯೋಕ್ಕೆ ಸಾಧ್ಯ ಆಗ್ತದೆ. ನಾವಷ್ಟೇ ನಡೆಯಲ್ಲ, ನಮ್ಮ ಜೊತೆಗೆ ಯಾರು ಇರ್ತಾರ ಅವರನ್ನು ಆ ದಾರಿಯಲ್ಲಿ ನಾವು ಕರೆದುಕೊಂಡು ಹೋಗಲು ಸಾಧ್ಯ ಆಗ್ತದೆ. ಹಾಗಾಗಿ ಎಲ್ಲರೂ ನಮ್ಮ ಜೊತೆ ಬರಲು ಇಷ್ಟಪಡ್ತಾರೆ. ಆವಾಗ ಆಗ ನಮ್ಮ ಬದುಕು ಅಷ್ಟೇ ಸಂತೃಪ್ತಿ ಆಗಲ್ಲ, ಇತರರ ಬದುಕಿಗೂ ನೀಡಿದ ಸಂತೃಪ್ತಿ, ಇತರರ ಬದುಕಿಗೂ ಸಂತೃಪ್ತಿ ನೀಡಿದ ಸಂತೃಪ್ತಿ ನಮ್ಮದಾಗ್ತದೆ. ನಾವು ಒಳ್ಳೆಯ ಮಾತು, ಒಳ್ಳೆಯ ನಗು, ಒಳ್ಳೆಯ ಸ್ಪರ್ಶವನ್ನು ನಮ್ಮ ಬದುಕಿನಲ್ಲಿ ಅಳವಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ. ನಿಧಾನವಾಗಿ ಅಳವಡಿಸ್ಕೊಳ್ತಾ ಹೋದರೆ ಅದು ತಾನೇ ಅದು ಒಂದು ರೂಢಿಯಾಗಿಬಿಡ್ತದೆ ನಮಗೆ. ನೋಡಿರಿ, ನಾವು ಯಾವುದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತೀವಿ, ಕೊನೆಗೆ ಅದು ನಮ್ಗೆ ಗೊತ್ತಿಲ್ಲಾರ್ದಂಗೆ ರೂಢಿ ಆಗ್ತದೆ. ನಾವು ಸದಾ ನಮ್ಮ ಮುಖದ ಮೇಲೆ ನಗು ತುಂಬಿಕೊಂಡಿದ್ದೇವೆ ಅಂದ್ರೆ ಅದು ನಮ್ಮ ಮುಖದ ಮೇಲೆ ಒಂದು ಮಂದಸ್ಮಿತ ಸದಾ ಇರ್ತದೆ. ಆ ಒಳ್ಳೆಯ ನಗುಗಳು ಯಾರಿಗೆ ಕೆಟ್ಟ ಸಂದೇಶನೂ ನೀಡಲ್ ನೀಡಲ್ಲ ಅದು. ಅದು ನೋಡಿದರೆ ಏನಪ್ಪ ಮಗು ನಕ್ಕಂಗೆ ನಗ್ತಾರಂತಾರೆ, ಕೂಸಿದ್ದಂಗೆ ನೋಡು ಅಂತ ಅವ್ರಿಗೇನೋ ಅದರಲ್ಲಿ ಆ ನಗುವಿನಿಂದ ಗೊತ್ತಾಗ್ತದೆ. ಆ ಮತ್ತು ಒಳ್ಳೆಯ ಮಾತುಗಳನ್ನು ಆಡ್ತಾ ಆಡ್ತಾ ನಮ್ಮ ಬಾಯಿಲಿಂದ ಏನು ಬಂದ್ರೂ ಒಳ್ಳೆಯ ಮಾತುಗಳೇ ಬರ್ತಾವೆ. ಒಳ್ಳೆಯ ಸ್ಪರ್ಶ, ಸ್ಪರ್ಶ ಮಾಡುವಾಗ ನಮ್ಮಲ್ಲಿ ಭಾವ ಶುದ್ಧಿ ಇರಬೇಕು. ಆ ಒಳ್ಳೆಯ ಸ್ಪರ್ಶ ಇತ್ತು ಅಂದರೆ ನಮ್ಮದು ಎಲ್ಲ ಮುಟ್ಟಿದ್ದು ಒಳ್ಳೆಯದೇ, ಅದೇ ಭಾವದಲ್ಲಿ ಹೋಗ್ತೀವಿ ನಾವು. ಈ ರೀತಿಯಾಗಿ ರೂಢಿ ಮಾಡು ನಾವು ಒಳ್ಳೆಯ ಮಾತು, ಒಳ್ಳೆಯ ನಗು, ಒಳ್ಳೆಯ ಸ್ಪರ್ಶದ ರೂಢಿ ಮಾಡ್ಕೊಳ್ಳೋದನ್ನು ಆರಂಭಿಸಬೇಕು. ನಿಧಾನವಾಗಿ ನಿಧಾನವಾಗಿ ನಾವು ಅದು ನಮ್ಮ ರೂಢಿ ಆದಂತೆ ಆದಂತೆ ನಮ್ಮ ಬದುಕಿನಲ್ಲಿ ಈ ಒಳ್ಳೆಯ ಮಾತು, ಒಳ್ಳೆಯ ನಗು, ಒಳ್ಳೆಯ ಸ್ಪರ್ಶ ಹಾಸುಹೊಕ್ಕಾಗ್ತದೆ. ಹಾಸುಹೊಕ್ಕಾಯ್ತಂದ್ರೆ ನಾವು ಅವಾಗ ಪ್ರಯತ್ನ ಮಾಡೋದು ಬೇಕಾಗಿರಲ್ಲ. ನಮ್ಮ ಮುಖದ ಮೇಲೆ ನಗು ಇರ್ತದೆ, ನಮ್ಮ ಮಾತುಗಳು ಒಳ್ಳೆಯದಾಗಿರ್ತದೆ, ನಮ್ಮ ಸ್ಪರ್ಶನೂ ಒಳ್ಳೆಯದಾಗಿರ್ತದೆ. ಧನ್ಯವಾದಗಳು.